Very good morning childrens, welcome back to mathematics class. ಒಂಬತ್ತನೇ ತರಗತಿಯ ಗಣಿತ ವಿಷಯ ಮೊದಲನೇ ಅಧ್ಯಾಯ ಸಂಖ್ಯಾ ಪದ್ಧತಿಯಲ್ಲಿ ನಾವು ವಿಷಯವನ್ನು ಕಲಿಯೋಣ. ಸೊ ಒಂದು ಪಾಯಿಂಟ್ ಮೂರು ವಾಸ್ತವಿಕ ಸಂಖ್ಯೆಗಳು ಮತ್ತು ಅದರ ದಶಮಾಂಶಗಳ ವಿಸ್ತರಣೆ ಅಂತ ಹೇಳಿ ಕರೆಯ ಅದರ ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈಗ ನಿಮಗೆ ವಾಸ್ತವಿಕ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ, ಅಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ನೋಡಿದ್ದೀವಿ. ಸೊ ಈಗ ವಾಸ್ತವಿಕ ಸಂಖ್ಯೆಗಳು ಅಂದ್ರೆ ವಾಸ್ತವಿಕ ಸಂಖ್ಯೆಗಳಲ್ಲಿ ಎರ ವಾಸ್ತವಿಕ ಸಂಖ್ಯೆಗಳು ಎರಡು ಗುಂಪುಗಳನ್ನು ಒಳಗೊಂಡಿರ್ತದೆ. ಆಲ್ರೆಡಿ ನಿಮಗೆ ಗೊತ್ತಿದೆ ವಾಸ್ತವಿಕ ಸಂಖ್ಯೆಗಳು ಎಷ್ಟು ಗುಂಪನ್ನು ಹೊಂದಿರುತ್ತೆ, ಎರಡು ಗುಂಪುಗಳಿಂದ ಆಗಿರುತ್ತೆ. ಒಂದು ವಾಸ್ತವಿಕ ಸಂಖ್ಯೆಗಳೊಳಗೆ ಯಾವ್ಯಾವ ಬರ್ತವು? ಭಾಗಲಬ್ಧ ಮತ್ತು ಅಭಾಗಲಬ್ಧ. ವಾಸ್ತವಿಕ ಸಂಖ್ಯೆಗಳಲ್ಲಿ ಯಾವ್ಯಾವ ಬರ್ತವು? ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಎರಡೂ ಬರ್ತವು. ಓಕೆ, ಸೊ ಈ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನ ನಾವು ದಶಮಾಂಶಗಳಲ್ಲಿ ದಶಮಾಂಶ ದಶಮಾಂಶಗಳಲ್ಲಿ ಹೇಗೆ ನಾವು ಅದನ್ನ ವಿಸ್ತರಣೆ ಮಾಡ್ಬೋದು, ಹೇಗೆ ತೋರಿಸ್ಬೋದು, ಮತ್ತೆ ಸಂಖ್ಯಾ ರೇಖೆಯ ಮೇಲೂ ಕೂಡ ಈ ವಾಸ್ತವಿಕ ಸಂಖ್ಯೆಗಳನ್ನ ವಾಸ್ತವಿಕ ಸಂಖ್ಯೆಗಳನ್ನ ಎರಡೂ ಬರ್ತದೆ, ಭಾಗಲಬ್ಧ ಮತ್ತು ಅಭಾಗಲಬ್ಧ. ಈ ವಾಸ್ತವಿಕ ಸಂಖ್ಯೆಗಳನ್ನ ಎರಡೂ ಕನ್ಸಿಡರ್ ಆಕತಿ, ಭಾಗಲಬ್ಧ ಮತ್ತು ಅಗ ಅಭಾಗಲಬ್ಧ. ಸೊ ಇವುಗಳನ್ನ ದಶಮಾಂಶಗಳಲ್ಲಿ ಹೇಗೆ ವಿಸ್ತರಣೆ ಮಾಡೋದು ಮತ್ತೆ ಇವುಗಳನ್ನ ಸಂಖ್ಯಾ ರೇಖೆಯ ಮೇಲೆ ಹೇಗೆ ಇವುಗಳನ್ನ ತೋರಿಸೋದು ಅಂತ ಹೇಳಿ ನೋಡೋಣ. ಓಕೆ, ಸೊ ಈಗ ಫಸ್ಟ್ ಯಾವುದು ಭಾಗಲಬ್ಧ ಸಂಖ್ಯೆಗಳಿಂದ ನಾವು ನೋಡೋಣ, ಅರ್ಥ ಆಯ್ತಾ? ಸೊ ಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆ ತಗೊಳ್ಳೋಣ. ಓಕೆ, ಸೊ ಉದಾಹರಣೆ ನೋಡೋಣ. ಹತ್ತು ಬೈ ಮೂರು, ಏಳು ಬೈ ಎಂಟು ಮತ್ತು ಒಂದು ಬೈ ಏಳು. ಓಕೆ, ಸೊ ಈ ಮೂರು ಭಾಗಲಬ್ಧ ಸಂಖ್ಯೆಗಳನ್ನು ಫಸ್ಟು ಭಾಗಾಕಾರ ಮಾಡೋಣ. ಸೊ ಫಸ್ಟು ಅದರಲ್ಲಿ ಒಂದನೇದು ಹತ್ತು ಬೈ ಮೂರು, ಮೂರರಿಂದ ಹತ್ತನ್ನು ಭಾಗಿಸ್ಬೇಕು, ಹೌದಾ? ಸೊ ಮೂರನ್ನ ಎಷ್ಟಲೇ ಕಟ್ಬೋದು? ಮೂರು ಒಂದು ಮೂರು, ಮೂರೆರಡು ಆರು, ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು. ನಾಲ್ಕಲೆ ಅಂದರೆ ಹನ್ನೆರಡು ಅಂದರೆ ಹತ್ತಕ್ಕಿಂತ ಜಾಸ್ತಿ ಆಗುತ್ತೆ. ಸೊ ಇವಾಗ ಏನು ಕಟ್ಕೋಬೇಕು? ಮೂರು ಮೂರಲೆ ಒಂಬತ್ತು. ಸೊ ಒಂಬತ್ತು ಕಟ್ಕೊಂಡು ಹತ್ತರಲ್ಲಿ ಒಂಬತ್ತನ್ನು ಕಳೆದ್ರೆ ಎಷ್ಟು ಉಳಿತೈತಿ? ಒಂದು ಉಳಿತೈತಿ. ಸೊ ಇದಕ್ಕೆ ಅಂದರೆ ಭಾಜಕಕ್ಕಿಂತ ಇದು ಚಿಕ್ಕದಾಗೈತಿ. ಸೊ ನಾವು ಇದನ್ನ ಮುಂದುವರ್ಸೋಣ ಮಾಡ್ಕೊಂತ ಪಾಯಿಂಟನ್ನು ಇಟ್ಟು ಬಿಂದುವನ್ನು ಇಟ್ಟು ಏನು ಮಾಡ್ಕೋಬೋದು, ಒಂದು ಸೊನ್ನೆನ ಬರ್ಕೊಂತೀವಿ. ಓಕೆ, ಸೊ ಬ ಸೊನ್ನೆ ಬರ್ಕೊಂಡಾಗ ಏನಾಗುತ್ತೆ? ಹತ್ತಾಗುತ್ತೆ. ಸೊ ಮತ್ತು ಹತ್ತು ಎದಕ್ಕೆ ಹತ್ತಿರ ಆಗುತ್ತೆ? ಮೂರು ಮೂರ್ಲೆ ಒಂಬತ್ತು. ಸೊ ಮೂರು ಮೂರ್ಲೆ ಒಂಬತ್ತು, ಮತ್ತೆ ಎಷ್ಟು? ಹತ್ತರ ಒಂಬತ್ತು ಮತ್ತೆ ಒಂದು ಉಳಿತು. ಒಂದು ಸಲ ನಾವು ಪಾಯಿಂಟ್ ಕಟ್ಟಿ ಮೇಲೆ ಒಂದು ಸಲ ಪಾಯಿಂಟ್ ಕಟ್ಟಿ ಮೇಲೆ ನಾವು ಎಷ್ಟಾದರೂ ಸೊನ್ನೆ ಇಳಿಸ್ಕೋಬೋದು, ಹಾಗೆ ಡೈರೆಕ್ಟಾಗಿ ಬರ್ಕೋಬೋದು. ಇಲ್ಲಿ ಫಸ್ಟಿಗೆ ಪಾಯಿಂಟನ್ನು ಫಸ್ಟ್ ಸೊನ್ನೆ ಬೇಕು ಅಂದಾಗ ಬರ್ಕೋಬೇಕು ಅಂದಾಗ ಪಾಯಿಂಟ್ ಕಟ್ಕೋಬೇಕು. ಪಾಯಿಂಟ್ ಕಟ್ಟಿ ಮೇಲೆ ನಮ್ಗೆ ಸೊನ್ನೆ ಬೇಕು ಅಂದಾಗ ನೀವು ಡೈರೆಕ್ಟಾಗಿ ಒಂದು ಸೊನ್ನೆ ಹಾಕೋಬೋದು. ಓಕೆ, ಮತ್ತೆ ಏನು ಮಾಡ್ತೀವಿ? ಮೂರು ಮೂರ್ಲೆ ಒಂಬತ್ತು. ಓಕೆ, ಸೊ ಮತ್ತೆ ನೆಕ್ಸ್ಟ್ ಏನು ಮಾಡ್ತೀವಿ? ಹತ್ರ ಒಂಬತ್ತು ಹೋದ್ರೆ ಎಷ್ಟು ಉಳಿತೈತಿ? ಮತ್ತು ಒಂದು ಉಳಿತೈತಿ, ಮತ್ತೆ ಸೊನ್ನೆ ಕಟ್ಕೊಂತೀವಿ, ಮತ್ತು ಮೂರು ಮೂರ್ಲೆ ಒಂಬತ್ತು. ಸೊ ಇದೇನಾಗುತ್ತಪ್ಪ ಅಂದರೆ ನೀವು ಕಂಟಿನ್ಯೂ ಹಿಂಗೆ ಮಾಡ್ಕೊತ ಹೋದ್ ಹೋದಂಗೆ ಹೋದ್ ಹೋದಂಗೆ ಏನಾಗುತ್ತಿದ್ದು ಅಂದರೆ ಕಂಟಿನ್ಯೂ ಇದು ಪ್ರೊಸೆಸ್ ಮಾಡ್ಕೊಂತ ಮಾಡ್ಕೊಂತ ಹೋಗ್ ಹೋಗ್ಬೋದು. ಅಂದರೆ ಎಲ್ಲಿವರೆಗೂ ಮಾಡ್ತೀರೋ ಅಲ್ಲಿವರೆಗೂ ಸುಮ್ಮನೆ ಇದು ಬರ್ತಾನೆ ಇರ್ತೈತೆ, ಮೂರು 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 ಅಂತ. ಓಕೆ, ಸೊ ನೆಕ್ಸ್ಟ್ ಏನಾಗತ್ತಪ್ಪ ಅಂದರೆ ಅಂದ್ರೆ ಇಲ್ಲಿ ಏನಾಗುತ್ತಪ್ಪ ಅಂದರೆ ಪಾಯಿಂಟ್ ಮೂರು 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 ಇದು ಬರ್ತಾನೆ ಹೋಗುತ್ತೆ. ನೀವು ಎಲ್ಲಿವರೆಗೂ ಮುಂದುವರ್ಸ್ಕೊಂತ ಹೋಗ್ತೀರೋ ಅಲ್ಲಿವರೆಗೂ ಬರ್ತಾ ಹೋಗುತ್ತೆ. ಸಾಕು ನಮಗೆ ಪಾಯಿಂಟ್ ಆಗಿ ಮೇಲೆ ಮೂರು ಸಂಖ್ಯೆ ಬರೋವರೆಗೂ ಬರ್ದಿದ್ದೀನಿ, ಡಾಟ್ ಡಾಟ್ ಇಟ್ಟಿದ್ದೀನಿ, ಅಂದರೆ ಇದು ಕಂಟಿನ್ಯೂ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ಮಾಡೋಣ, ನೆಕ್ಸ್ಟ್ ನೆಕ್ ಲೆಕ್ಕ ನೋಡೋಣ. ಓಕೆ, ನೆಕ್ಸ್ಟ್ ಎಂಟು. ಸೊ ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ ಅಂದರೆ ಇದಕ್ಕಿಂತ ಇದು ಚಿಕ್ಕದಿದೆ. ಎಂಟ ಒಂದ್ಲೆ ಎಂಟ ತಗೊಳಕ್ಕೂ ಬರೋದಿಲ್ಲ ನಮಗೆ. ಅವಾಗ ಏನು ಮಾಡ್ಕೋಬೇಕು, ಡೈರೆಕ್ಟಾಗಿ ಪಾಯಿಂಟ್ ಕಟ್ಕೋಬೇಕು. ಪಾಯಿಂಟ್ ಕಟ್ಟಿದ ತಕ್ಷಣ ಏನು ಬರುತ್ತೆ, ಝೀರೋ ಆಗುತ್ತೆ, ಹೌದಿಲ್ಲ? ಸೊ ಝೀರೋ ಆಗಿದ್ರೆ ಎಷ್ಟಾಗುತ್ತೆ, ಎಪ್ಪತ್ತಾಗುತ್ತೆ. ಎಂಟಕ್ಕೆ ಹತ್ತಿರ ಆಗಿರುವಂಥ ಸಂಖ್ಯೆ ಯಾವುದಪ್ಪ ಅಂತ ಅಂದರೆ ಎಂಟೆಂಟ್ಲೆ ಅರವತ್ನಾಲ್ಕು, ಎಂಟೊಂಬತ್ತಲೆ ಎಪ್ಪತ್ತೆರಡು, ಎಂಟೆಂಟ್ಲೆ ಅರವತ್ನಾಲ್ಕು, ಎಂಟೊಂಬತ್ತಲೆ ಎಪ್ಪತ್ತೆರಡು ಜಾಸ್ತಿ ಆಗುತ್ತೆ, ಎಂಟೆಂಟ್ಲೆ ಅರವತ್ನಾಲ್ಕು. ಓಕೆ, ಸೊ ಎಪ್ಪತ್ತರಾಗ ಅರವತ್ನಾಲ್ಕು ಹೋದರೆ ಇನ್ನು ಎಷ್ಟು ಉಳಿತೈತಿ, ಇನ್ನು ಆರು ಉಳಿತೈತಿ ನಮಗೆ. ಓಕೆ, ನೆಕ್ಸ್ಟು ಪಾಯಿಂಟ್ ಕಟ್ಟಿ ಮೇಲೆ ನಾವು ಎಷ್ಟು ಸೊನ್ನೆನಾದ್ರು ಇಳಿಸ್ಕೋಬೋದು ಅಂದರೆ ಒಂದು ಸೊನ್ನೆ ಇಳಿಸ್ಕೋಬೋದು ಡೈರೆಕ್ಟಾಗಿ. ಈಗ ಅರವತ್ತಾಗುತ್ತೆ. ಈಗ ಎಂಟೊಳ್ಳೆ ಐವತ್ತಾರು, ಎಂಟೊಳ್ಳೆ ಐವತ್ತಾರು, ಐವತ್ತಾರು ಹತ್ರ ಆಗುತ್ತೆ. ಸೊ ಹಾಗಾಗಿ ಎಂಟೆಂಟ್ಲೆ ಅರವತ್ನಾಲ್ಕು, ಅರವತ್ನಾಲ್ಕು ಅರವತ್ತರಾಗ ಅರವತ್ನಾಲ್ಕು ಹೋಗಲ್ಲ, ಹಂಗಾಗಿ ಅದಕ್ಕಿಂತ ಚಿಕ್ಕದಾದ ಎಂಟು ಏಳೆ ಐವತ್ತಾರು. ಸೊ ಅರವತ್ತರಾಗ ಐವತ್ತಾರು ಹೋದ್ರೆ ಎಷ್ಟು ಉಳಿತೈತಿ, ನಾಲ್ಕು ಉಳಿತೈತಿ. ಸೊ ನೆಕ್ಸ್ಟು ಪಾಯಿಂಟ್ ಕಟ್ಟಿಂದ ಒಂದು ಸೊನ್ನೆ ಡೈರೆಕ್ಟಾಗಿ ಇಳಿಸ್ಕೋಬೇಕು. ಮತ್ತು ಎಂಟು ಎಷ್ಟಾಗುತ್ತೆ, ಎಂಟೈಲೆ ನಲವತ್ತು, ಎಂಟೈಲೆ ನಲವತ್ತು ಅಂದರೆ ನಿಶೇಷವಾಗಿ ಹೋಯಿತು. ಅಂದರೆ ಇಲ್ಲಿ ಶೇಷ ಏನಾಯಿತು, ಸೊನ್ನೆ ಬಂತು ಅಲ್ವಾ. ನೆಕ್ಸ್ಟ್ ಮೂರನೇ ನೋಡೋಣ. ಏಳರಿಂದ ಭಾಗಾಕಾರ ಮಾಡಬೇಕು. ಇಲ್ಲಿ ಅಷ್ಟೇ, ಇಲ್ಲಿ ಏಳು ಇದು ಒಂದು ಏಳಕ್ಕಿಂತ ಚಿಕ್ಕದಿದೆ. ಸೊ ಹಾಗಾಗಿ ಡೈರೆಕ್ಟಾಗಿ ಪಾಯಿಂಟ್ ಕೊಡು. ಇದಕ್ಕಿಂತ ಚಿಕ್ಕದಿದ್ದಾಗ ನಾವೇನು ಕಟ್ಕೋಬೇಕು, ಪಾಯಿಂಟ್ ಕಟ್ಕೋಬೇಕು. ಸೊ ಪಾಯಿಂಟ್ ಕಟ್ಟಿದೆ, ಝೀರೋ ಆಯಿತು. ಸೊ ಟೆನ್ ಆಯಿತು. ಸೊ ಏಳ ಒಂದ್ಲೆ ಏಳು, ಏಳ ಒಂದ್ಲೆ ಏಳು, ಹತ್ತರಾಗ ಏಳು ಹೋದ್ರೆ ಮೂರು ಉಳಿತೈತಿ. ಸೊ ನೆಕ್ಸ್ಟು ಸೊನ್ನೆ ಕಟ್ಕೋಬೇಕು. ನೆಕ್ಸ್ಟು ಸೊನ್ನೆ ಕಟ್ಕೊಂಡ್ರೆ ಎಷ್ಟಾಗುತ್ತೆ, ಮೂವತ್ತಾಗುತ್ತೆ. ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳೊಂದು ಏಳು, ಏಳು ಎರಡದಕ್ಕೆ ಏಳು ಮೂರು ಇಪ್ಪತ್ತೊಂದು, ಏಳು ನಾಲ್ಕಲ್ಲಿ ಇಪ್ಪತ್ತೆಂಟು, ಏಳು ಐದಲೆ ಮೂವತ್ತೈದು, ಐದಲೇ ಜಾಸ್ತಿ ಆಗತ್ತೆ, ಅದಕ್ಕೆ ನಾಲ್ಕಲೆ ಕಟ್ಕೋಬೇಕು. ಏಳು ನಾಲ್ಕಲೆ ಇಪ್ಪತ್ತೆಂಟು ಆಗತ್ತೆ. ಮೂವತ್ತರಾಗ ಇಪ್ಪತ್ತೆಂಟು ಹೋದರೆ ಸೊ ಇಲ್ಲಿ ಸೊನ್ನೆದಾಗ ಎಂಟು ಹೋಗಲ್ಲ, ಇದನ್ನು ತೊಗೊತೀವಿ, ದಶಕ ತೊಗೊತೀವಿ, ಕ್ಯಾರಿ ದಶಕ ತೊಗೊತೀವಿ, ಇಂಗ್ಲೀಷ್ನ ಕ್ಯಾರಿ ಅಂತೀವಿ. ಸೊ ಕೈಲ ತಗೊಂಡಾಗ ಎಷ್ಟಾಗುತ್ತೆ, ಹತ್ತರಾಗ ಹತ್ತಾಗುತ್ತೆ. ಹತ್ತರಾಗ ಎಂಟು ಹೋದ್ರೆ ಎರಡು ಉಳಿತೈತಿ. ಇಲ್ಲಿ ಒಂದು ಕ್ಯಾರಿ ಹೋಗಿರ್ತೈತಿ, ಅಂದ್ರೆ ದಶಕ ಕೊಟ್ಟಿರ್ತೀವಿ, ಅಂದ್ರೆ ಸಾಲ ಕೊಟ್ಟಿರ್ತೀವಿ. ಇಲ್ಲಿ ಎರಡು ಉಳಿತೈತಿ, ಎರಡರಾಗ ಎರಡು ಹೋದ್ರೆ ಸೊನ್ನೆ. ಓಕೆ, ಸೊ ನೆಕ್ಸ್ಟ್ ಏನು ಮಾಡ್ತೀವಿ, ಮತ್ತೆ ಸೊನ್ನೆ ಕಟ್ಕೊತೀವಿ. ಅಲ್ಲಿಗೆ ಎಷ್ಟಾಗತ್ತೆ, ಇಪ್ಪತ್ತಾಗುತ್ತೆ. ಏಳು ಇಪ್ಪತ್ತು ಹತ್ತಿರ ಇರೋದು ಏಳೊಂದು ಏಳು, ಏಳು ಹದಿನಾಲ್ಕು, ಏಳು ಮೂರ್ಲೆ ಇಪ್ಪತ್ತೊಂದು, ಮೂರಲೇ ಜಾಸ್ತಿ ಆಗುತ್ತೆ, ಏಳು ಎರಡಲೇ ಹದಿನಾಲ್ಕು. ಓಕೆ, ಸೊ ನೆಕ್ಸ್ಟ್ ಇಪ್ಪತ್ತರಾಗ ಹದಿನಾಲ್ಕು ಹೋದ್ರೆ ಎಷ್ಟಾಗುತ್ತೆ, ಆರು ಉಳಿತೈತಿ. ಓಕೆ, ನೆಕ್ಸ್ಟ್ ಮತ್ತೆ ಸೊನ್ನೆ ಬರ್ಕೊಂತೀವಿ, ಯಾಕಂದ್ರೆ ಒಂದ್ಸಲ ಪಾಯಿಂಟ್ ಕಟ್ಟಿ ಮೇಲೆ ನೀವು ಒಂದು ಸೊನ್ನೆ ಆರಾಮಾಗಿ ಇಳಿಸ್ಕೋಬೋದು. ಓಕೆ, ಸೊ ಏಳು ಎಷ್ಟಲೇ ಹತ್ರ ಆಗುತ್ತೆ, ಏಳು ಏಳೆ ನಲವತ್ತೊಂಬತ್ತು, ಏಳು ಎಂಟ್ಲೆ ಐವತ್ತಾರು, ಹೌದಾ? ಏಳು ಎಂಟ್ಲೆ ಐವತ್ತಾರು.
ಏಳೆಂಟ್ಲೆ ಐವತ್ತಾರು, ಏಳೊಂಬತ್ತಲೆ ಅರವತ್ತ್ಮೂರು ಜಾಸ್ತಿ ಆಕತ್ತೆ. ಅದಕ್ಕೆ ಏಳು ಎಂಟ್ಲೆನೇ ಹತ್ತಿರ ಆಗುತ್ತೆ. ಅರವತ್ತರಾಗ ಐವತ್ತೆಂಟು ಹೋದರೆ ಇನ್ನೆರಡು ಉಳಿತೈತಿ. ಸೊ ಮತ್ತೆ ಸೊನ್ನೆ ಕಟ್ಕೊತೀವಿ, ಇಪ್ಪತ್ತಾಗುತ್ತೆ. ಏಳು ಎರಡ್ಲೆ ಹದಿನಾಲ್ಕು ಎಷ್ಟಾಗುತ್ತೆ? ಸಾರಿ, ಅರವತ್ತರಾಗ ಐವತ್ತೆಂಟು ಹೋದರೆ ಹದಿನೆಂಟು, ಏಳು ಎಂಟ್ಲೆ ಐವತ್ತಾರು. ಸೊ ಅರವತ್ತರಾಗ ಐವತ್ತಾರು ಹೋದ್ರೆ ಎಷ್ಟು ಉಳಿತೈತಿ? ನಾಲ್ಕು ಉಳಿತೈತಿ, ನಲ್ವತ್ತಾಗುತ್ತೆ. ನೆಕ್ಸ್ಟು ನಲ್ವತ್ತೇಳು ಎಷ್ಟಲೇ ನಲ್ವತ್ತು ಹತ್ತಿರ ಆಗುತ್ತೆ. ಏಳರ ಮಗ್ಗೆಗೆ ಅಂದರೆ ಏಳೈದಲೇ ಮೂವತ್ತೈದು. ಎಷ್ಟಾಗುತ್ತೆ? ಏಳೈದಲೇ ಮೂವತ್ತೈದು. ಓಕೆ, ಏಳೈದಲೇ ಮೂವತ್ತೈದು. ಓಕೆ, ನಲ್ವತ್ತರ ಮೂವತ್ತೈದು ಹೋದ್ರೆ ಇನ್ನೆಷ್ಟು ಉಳಿತೈತಿ? ಇನ್ನು ಐದು ಉಳಿತೈತಿ. ಮತ್ತು ಐವತ್ತಾಗುತ್ತೆ. ಸೊ ಏಳು ಏಳೆ ನಲ್ವತ್ತೊಂಬತ್ತು, ನಲ್ವತ್ತೊಂಬತ್ತು. ಓಕೆ, ಸೊ ಒಂದು ಉಳಿತೈತಿ. ಮತ್ತು ಇಲ್ಲಿಗೆ ಬಂತಲ್ವ ಒಂದಕ್ಕೆ, ಸೊ ಮತ್ತು ಹತ್ತಾಕತಿ. ಹತ್ತರಿಂದ ಮತ್ತೆ ಕಂಟಿನ್ಯೂ ಏಳು, ಏಳು ಬಂದರೆ ಏಳು. ಓಕೆ, ನೆಕ್ಸ್ಟ್ ಮೂರು ಉಳಿತೈತಿ. ನೆಕ್ಸ್ಟ್ ಮೂವತ್ತಾಕತಿ, ಏಳು ನಾಲ್ಕಲೆ ಇಪ್ಪತ್ತೆಂಟು. ಓಕೆ, ಈ ಥರ ಮುಂದುವರಿತಾ ಹೋಗುತ್ತೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಮೂರು ಭಾಗಲಬ್ಧ ಸಂಖ್ಯೆಗಳನ್ನು ಭಾಗಾಕಾರ ಮಾಡಿದ್ವಿ ಅಲ್ವಾ? ಸೊ ಈಗ ಫಸ್ಟ್ ಒಂದ್ರಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಶೇಷಗಳು ಏನಾಗಿದ್ದಾವೆ, ಶೇಷ ಇನ್ನು ಇಲ್ಲಿ ಉಳಿತೈತಲ್ಲ, ಇದನ್ನೇ ಶೇಷ ಅಂತ ಕರಿತೀವಿ. ಪ್ರತಿ ಸಲ ಮಾಡ್ತಾ ಮಾಡ್ತಾ ಶೇಷ ಎಷ್ಟು ಉಳಿತು? ಒಂದು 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 ಉಳಿತಾ ಹೋಗಿದೆ. ಓಕೆ, ಶೇಷ ಎಷ್ಟಿದೆ ಇಲ್ಲಿ? ಒಂದು ಕಾಮ ಒಂದು ಕಾಮ, ಇದು ಕಂಟಿನ್ಯೂ ಆಗ್ತದೆ, ಎಲ್ಲಿವರೆಗೂ ಮಾಡ್ತೀರೋ ಅಲ್ಲಿವರೆಗೂ ಬರ್ತಾನೆ ಹೋಗ್ತದೆ. ಇಲ್ಲಿ ಶೇಷ ಫಸ್ಟ್ ಆರು ಉಳಿತು ಅಲ್ವಾ? ಶೇಷ ಇಲ್ಲಿ ಫಸ್ಟ್ ಎಷ್ಟು ಉಳಿತು? ಆರು ಉಳಿತು. ಇಲ್ಲಿ ಫಸ್ಟ್ ಆರು ಉಳಿತು. ಸೊ ನೆಕ್ಸ್ಟ್ ನಾಲ್ಕು ಉಳಿತು, ಆಮೇಲೆ ಸೊನ್ನೆ ಬಂತು ಅಲ್ವಾ? ಇಲ್ಲೇನಾಗಿದೆ ಶೇಷ ಫಸ್ಟ್ ಆರು, ನಾಲ್ಕು ಮತ್ತು ಸೊನ್ನೆ, ಅಲ್ಲಿಗೆ ಮುಗೀತು, ಎಂಡ್ ಆಯಿತು. ಸೊನ್ನೆ ಬಂದ ತಕ್ಷಣ ಅಲ್ಲಿ ಮುಗೀತು. ನೆಕ್ಸ್ಟ್ ಇಲ್ಲಿ ಲಾಸ್ಟಿನ ಲೆಕ್ಕದಾಗ ಶೇಷ ಏನೇನು ಬಂತು? ಫಸ್ಟ್ ಫಸ್ಟ್ ಶೇಷ ಮೂರು ಬಂತು, ಆಮೇಲೆ ಎರಡು ಬಂತು, ಆಮೇಲೆ ಆರು ಬಂತು. ನೋಡ್ರಿ, ಮೂರು ಬಂತು, ಎರಡು ಬಂತು, ಆರು ಬಂತು, ಆಮೇಲೆ ನಾಲ್ಕು ಬಂತು, ನಾಲ್ಕು, ಆಮೇಲೆ ಐದು ಬಂತು, ಆಮೇಲೆ ಒಂದು ಬಂತು. ಓಕೆ, ಸೊ ಆಮೇಲೆ ಮತ್ತೆ ಕಂಟಿನ್ಯೂ ಮೂರು, ಮೂರು ಮತ್ತು ಎರಡು, ಆರು, ನಾಲ್ಕು, ಐದು. ಈಗ ಮತ್ತೆ ಮಾಡ್ಕೊಂತ ಹೋದ್ರೆ ಮತ್ತೆ ಇವು ರಿಪೀಟ್, ಮತ್ತೆ ಇವೇ ಬರ್ತವೆ. ಅರ್ಥ ಆಗೈತಾ? ಸೊ ಹಾಗಾಗಿ ಸೊ ಒಂದರಲ್ಲಿ ವಾಸ್ತವಿಕ ಸಂಖ್ಯೆಗಳನ್ನು ನಾವು ದಶಮಾಂಶಗಳಲ್ಲಿ ವಿಸ್ ಇದನ್ನ ದಶಮಾಂಶ ಇದು ಭಾಗ ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರುತ್ತೆ? ಪಿ ಬೈ ಕ್ಯೂ ರೂಪದಲ್ಲಿ, ಅಂದ್ರೆ ಭಿನ್ನರಾಶಿ ರೂಪ, ನಥಿಂಗ್ ಬಟ್ ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರ್ತೈತಿ? ಪಿ ಬೈ ಕ್ಯೂ, ನಿಮಗೆ ಗೊತ್ತಿದೆ ಅಲ್ವಾ? ಪಿ ಬೈ ಕ್ಯೂ ರೂಪದಲ್ಲಿರ್ತೈತಿ. ಸೊ ಇದು ಪಿ ಬೈ ಕ್ಯೂ ರೂಪದಲ್ಲೈತಿ. ಇದನ್ನ ದಶಮಾಂಶಗಳ ವಿಸ್ತರಣೆ ಮಾಡಿದಾಗ ಭಾಗಾಕಾರ ಮಾಡಬೇಕು. ದಶಮಾಂಶಗಳ ವಿಸ್ತರಣೆ ಮಾಡ್ಬೇಕಂದ್ರೆ ಭಾಗಾಕಾರ ಮಾಡಿದ್ರೆ ಇದು ಬರುತ್ತೆ. ಸೊ ಅವಾಗ ಏನಾಗುತ್ತೆ ಪ್ರಕರಣದಲ್ಲಿ? ಈಗ ಇದರಲ್ಲಿ ಟೋಟಲಿ ಎರಡು ಪ್ರಕರಣಗಳು ಬರ್ತವೆ, ಅರ್ಥ ಆಗೈತಾ? ಒಂದರಲ್ಲಿ ಶೇಷ ಏನಾಗುತ್ತೆ? ಸೊನ್ನೆ ಆಗುತ್ತೆ. ಸೊ ಇನ್ನೊಂದರಲ್ಲಿ ಶೇಷವು ಎಂದಿಗೂ ಸೊನ್ನೆ ಆಗದೇ ಇಲ್ಲ. ಅರ್ಥ ಆಗೈತಾ? ಇಲ್ಲಿ ನೋಡ್ರಿ, ಟೋಟಲ್ ಇದರಲ್ಲಿ ಎರಡು ಪ್ರಕರಣ ಬರ್ತವೆ, ನೆನ್ಪಿಟ್ಕೊಳ್ರಿ. ಸೊ ಒಂದನೇದ್ರಲ್ಲಿ ಏನಾಗುತ್ತೆ? ಒಂದನೇ ಪ್ರಕರಣದಲ್ಲಿ ಶೇಷ ಸೊನ್ನೆ ಆಗ್ಬಿಡುತ್ತೆ. ಇದರಲ್ಲಿ ಬರೋದೇ ಎರಡು ಪ್ರಕರಣ, ಅಂದ್ರೆ ಎರಡು ಕನ್ಕ್ಲೂಷನ್ ಎರಡು ಕನ್ಕ್ಲೂಷನ್ ಪಾಯಿಂಟ್ ಬರ್ಬೋದು. ಫಸ್ಟ್ ಒನ್ನು ಶೇಷ ಏನಾಗುತ್ತೆ? ಶೇಷ ಸೊನ್ನೆ ಆಗುತ್ತೆ. ಓಕೆ, ಸೊ ಎರಡನೇದ್ರಲ್ಲಿ ಇಲ್ಲಿ ನೋಡ್ರಿ, ಶೇಷದ್ರಲ್ಲಿ ಸೊನ್ನೆ ಆಯ್ತು. ಇನ್ನು ಇದ್ರಲ್ಲಿ ಏನಾಯ್ತು? ಶೇಷ ಯಾವತ್ತೂ ಸೊನ್ನೆ ಆಗಲ್ಲ, ಅಂದ್ರೆ ಅಂತ್ಯಗೊಳ್ಳೋದೇ ಇಲ್ಲ, ಅದು ಮುಂದುವರಿತಾ ಹೋಗುತ್ತೆ. ಸೊನ್ನೆನೂ ಆಗಲ್ಲ, ಅದೇನಾಗುತ್ತೆ ಮುಂದುವರಿತಾ ಹೋಗುತ್ತೆ. ಅಂದ್ರೆ ಅಂತ್ಯಗೊಳ್ಳದಂತಹ ದಶಮಾಂಶಗಳ ಅಕ್ಯಂತ ಹೋಗುತ್ತೆ. ಈ ಪ್ರಕರಣದಲ್ಲಿ ಇದರ ಪ್ರಕರಣದಲ್ಲಿ ಎರಡೇ ಪ್ರಕರಣ, ಒಂದು ಶೇಷ ಸೊನ್ನೆ ಆಗೋದು, ಶೇಷ ಸೊನ್ನೆ ಆಗಿರುತ್ತೆ. ಎರಡನೇದು ಶೇಷವು ಎಂದಿಗೂ ಸೊನ್ನೆ ಆಗಲ್ಲ. ಇಲ್ಲೆಲ್ಲರೂ ಸೊನ್ನೆ ಬಂತಾ ಬರ್ಲಿಲ್ಲ, ಇಲ್ಲೆಲ್ಲರೂ ಸೊನ್ನೆ ಬಂತಾ ಬರ್ಲಿಲ್ಲ. ಇಲ್ಲಿ ಶೇಷ ಒಂದೇ ಏನಾಗ್ತಾ ಐತಿ, ಪುನರಾವರ್ತನೆ ಆಕ್ಯಂತ ಹೋಗುತ್ತೆ. ಇದು ಅಂತ್ಯಗೊಳ್ಳೋದಿಲ್ಲ, ನೀವು ಎಲ್ಲಿವರೆಗೂ ಮಾಡ್ಕೊಂತೀರಿ ಅಲ್ಲಿವರೆಗೂ ಹೋಗ್ತಾನೆ ಇರುತ್ತೆ. ಬಟ್ ಇಲ್ಲೇನಾಗುತ್ತೆ, ಇಲ್ಲಿ ಒಂದು ಸಂಖ್ಯೆಗಳ ಸರಣಿ ಏನಾಗುತ್ತೆ, ರಿಪೀಟ್ ಆಗ್ತಾ ಹೋಗುತ್ತೆ. ಸಂಖ್ಯೆಗಳ ಸರಣಿ ರಿಪೀಟ್ ಆಗುತ್ತೆ ಅಂತ ಅಂದ್ರೆ ಇಲ್ಲಿ ನೋಡ್ರಿ, ಫಸ್ಟಿಗೆ ಶೇಷ ಏನ್ ಬಂತು, ಮೂರು ಎರಡು ಆರು ನಾಲ್ಕು ಐದು, ಮತ್ತೆ ಐದಾಗಿ ಮೇಲೆ ಮತ್ತೆ ಒಂದು ಮೂರು ಎರಡು ಆರು ನಾಲ್ಕು ಐದು, ಈ ತರ ರಿಪೀಟ್ ಆಗುತ್ತೆ. ಅರ್ಥ ಆಗೈತೆ? ಶೇಷಗಳಲ್ಲಿ ಏನಾಗುತ್ತೆ, ಪುನರಾವರ್ತನೆ ಆಗುತ್ತೆ. ಇದು ಕೂಡ ಅಂತ ಇರೋದಿಲ್ಲ, ಇದು ಕೂಡ ಕಂಟಿನ್ಯೂ ಮಾಡ್ಕೊಂತಾನೆ ಹೋದ್ರೆ ಬರ್ತಾನೆ ಹೋಗುತ್ತೆ. ಸೊ ಇಲ್ಲಿ ಕೂಡ ನೋಡಿ, ಇವು ಕೂಡ ಏನಾಗುತ್ತೆ, ಇಲ್ಲಿ ರಿಪಿ ಅಂದ್ರೆ ಇಲ್ಲಿ ಕೂಡ ಏನಾಗುತ್ತೆ, ರಿಪೀಟ್ ಅಕ್ಯಂತಾನೆ ಹೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಸೊನ್ನೆ ಪಾಯಿಂಟ್ ಕಟ್ಟಿದ್ವಿ, ಒಂದು ನಾಲ್ಕು ಎರಡು ಎಂಟು ಐದು ಏಳು ಆಯ್ತಾ. ಸೊ ಮತ್ತೆ ಒಂದ್ ಸೆಕೆಂಡ್ ಮತ್ತೆ ಒಂದು ನಾಲ್ಕು ಸ್ಟಾರ್ಟ್ ಆಗೈತಲ್ಲ, ಇದು ಮಾಡ್ಕೊಂತ ಹೋದ್ರೆ ಮತ್ತೆ ಒಂದು ನಾಲ್ಕು ಎರಡು ಎಂಟು ಐದು ಏಳು ಬರ್ತಾನೆ ಹೋಗುತ್ತೆ. ಅರ್ಥ ಆಗೈತಾ? ಅಂದ್ರೆ ವಾಸ್ತವಿಕ ಸಂಖ್ಯೆಗಳು ಮತ್ತು ದಶಮಾಂಶಗಳ ವಿಸ್ತರಣೆಯಲ್ಲಿ ವಿಸ್ತರಣೆಯನ್ನು ನೋಡಿದಾಗ, ವಾಸ್ತವಿಕ ಸಂಖ್ಯೆಗಳನ್ನು ದಶಮಾಂಶದಲ್ಲಿ ವಿಸ್ತರಣೆ ಮಾಡಿದಾಗ ನಮಗೆ ವಾಸ್ತವಿಕ ಸಂಖ್ಯೆಗಳಲ್ಲಿ ಎರಡು ಗುಂಪು ಬರ್ತದೆ, ಒಂದು ಭಾಗಲಬ್ಧ, ಒಂದು ಅಭಾಗಲಬ್ಧ. ಫಸ್ಟ್ ಭಾಗಲಬ್ಧ ನೋಡೋಣ. ಭಾಗಲಬ್ಧಗಳನ್ನ ದಶಮಾಂಶಗಳಲ್ಲಿ ವಿಸ್ತರಣೆ ಮಾಡಿದಾಗ ನಮಗೆ ಎರಡು ಅಂಶ ಗೊತ್ತಾಗುತ್ತೆ. ಒಂದನೇದು, ಒಂದು ಪ್ರಕರಣದಲ್ಲಿ ಪ್ರಕರಣ ಒಂದರಲ್ಲಿ ಶೇಷವು ಏನಾಗುತ್ತೆ, ಸೊನ್ನೆ ಆಗುತ್ತೆ. ಇನ್ನೊಂದರಲ್ಲಿ ಶೇಷವು ಎಂದಿಗೂ ಸೊನ್ನೆ ಆಗೋದಿಲ್ಲ, ಅದು ಅಂತ್ಯನೂಗೊಳ್ಳೋದಿಲ್ಲ. ಅರ್ಥ ಆಗೈತಾ? ಸೊ ಅದೇನಾಗುತ್ತಪ್ಪ ಅಂದ್ರೆ ಶೇಷ ಏನಾಗುತ್ತೆ, ಪುನರಾವರ್ತನೆ ಆಗುತ್ತೆ. ಅಂದ್ರೆ ತಿರ್ಗಾ ಮುರ್ಗಾ ಅದೇ ಬರುತ್ತೆ, ಅಥವಾ ಒಂದು ಒಂದು ಪುನರಾವರ್ತನೆ ಒಂದು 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 ರಿಪೀಟ್ ಆಕ್ಯಂತ ಹೋಗುತ್ತೆ. ಇಲ್ಲ ಅಂದ್ರೆ ಒಂದು ನಿರ್ದಿಷ್ಟ ಸಂಖ್ಯೆವರೆಗೂ ಬಂದು ಆಮೇಲೆ ಅದು ನಿರ್ದಿಷ್ಟ ಸಂಖ್ಯೆಗಳ ಸರಣಿ ಏನಾಗುತ್ತೆ, ನಿರ್ದಿಷ್ಟ ಸಂಖ್ಯೆಗಳ ಸರಣಿಗಳ ಗುಂಪು ಏನಾಗುತ್ತೆ, ಮತ್ತೆ ಪುನರಾವರ್ತನೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ಶೇಷ ಮೂರು ಎರಡು ಆರು ನಾಲ್ಕು ಐದು ಬಂತು, ಮತ್ತೆ ಅದೇ ಒಂದು ಮೂರು ಎರಡು ಆರು ನಾಲ್ಕು ಐದು ಶೇಷಗಳು ಪುನರಾವರ್ತನೆ ಆಗುತ್ತೆ. ಇಲ್ಲಿ ಕೂಡ ಮೇಲೆ ಕಟ್ಕೊಂಡಿರ್ತೀವಲ್ಲ ಬಾಜ್, ಅದು ಕೂಡ ಏನಾಗುತ್ತೆ, ಅದು ರಿಪೀಟ್ ಆಗುತ್ತೆ. ನೋಡ್ರಿ, ಪಾಯಿಂಟ್ ಒಂದು ನಾಲ್ಕು ಎರಡು ಎಂಟು ಐದು ಬಂತ, ಐದು ಏಳು, ಇಲ್ಲಿ ಇದು ಒಂದು ಸಂಖ್ಯೆ ಸರಣಿ. ಮತ್ತೆ ಇದು ಕಂಟಿನ್ಯೂ ಮಾಡಿದ್ರೆ ಮತ್ತೆ ಒಂದು ನಾಲ್ಕು ಸ್ಟಾರ್ಟ್ ಆಗೈತೆ ನೋಡಿ, ಹೌದಾ? ಅದನ್ನು ಕಂಟಿನ್ಯೂ ಮತ್ತೆ ಮಾಡಿದ್ರೆ ಮತ್ತೆ ನಮಗೆ ಅದೇ ಬರುತ್ತೆ, ಒಂದು ನಾಲ್ಕು ಎರಡು ಎಂಟು ಐದು ಮತ್ತು ಏಳು ಅವೇ ಬರುತ್ತೆ. ಓಕೆ ಓಕೆ ಸೊ ಇದರಲ್ಲಿ ಎರಡು ಪ್ರಕರಣಗಳು ಅಂತ ಹೇಳಿದೆ. ಪ್ರಕರಣ ಒಂದು, ಶೇಷವು ಸೊನ್ನೆ ಆಗಿರುತ್ತೆ. ಅಂದ್ರೆ ಶೇಷ ಏನಾಗುತ್ತೆ, ಒಂದು ನಿರ್ದಿಷ್ಟ ಹಂತಕ್ಕೆ ಏನಾಗುತ್ತೆ, ಬಂದು ಸೊನ್ನೆ ಆಗುತ್ತೆ. ಇಲ್ಲಿ ನೋಡಿದ್ವಲ್ಲ ಈ ಅಂದ್ರೆ ಸೊ ಏಳು ಬೈ ಎಂಟು ಆಯ್ತಲ್ಲ. ಸೊ ಇದು ಏನಾಗುತ್ತಪ್ಪ ಅಂದ್ರೆ ಭಾಗಾಕಾರ ಮಾಡಿದಾಗ ನಾವು ಒಂದು ನಿರ್ದಿಷ್ಟ ಹಂತಕ್ಕೆ ಒಂದು ಎರಡು ಮೂರು ಹಂತದ ನಂತರ ಇದು ಸೊನ್ನೆ ಆಗುತ್ತೆ. ಅಂದ್ರೆ ಮೊದಲನೇ ಪ್ರಕರಣವು ಶೇಷ ಸೊನ್ನೆ ಆಗುತ್ತೆ. ಅದಕ್ಕೆ ಉದಾಹರಣೆಗಳು ಏಳು ಬೈ ಎಂಟು ಇರ್ಬೋದು, ಒಂದು ಬೈ ಎರಡು ಇರ್ಬೋದು, ಆರ್ನೂರ ಮೂವತ್ತೊಂಬತ್ತು ಬೈ ಇನ್ನೂರ ಐವತ್ತು. ಓಕೆ, ಇವೆಲ್ಲವೂ ಶೇಷ ಏನಾಗುತ್ತೆ ಒಂದು ಎರಡು ಹಂತದ ನಂತರ ಸೊನ್ನೆ ಆಗುತ್ತೆ. ಈ ತರ ಸೊನ್ನೆ ಬಂದ್ರೆ ಅದೇನಂತ ಕರಿತೀವಿ? ಅಂತ್ಯಗೊಳ್ಳುವ ದಶಮಾಂಶಗಳು ಅಂತ ಕರಿತೀವಿ. ಇದನ್ನೇನಂತ ಕರಿತೀವಿ? ಅಂತ್ಯಗೊಳ್ಳುವ ದಶಮಾಂಶಗಳು ಅಂತ ಕರಿತೀವಿ. ಇದು ಒಂದು ಪ್ರಕರಣ ಶೇಷ ಸೊನ್ನೆ ಆಗಿರುತ್ತೆ. ಎರಡನೇ ಪ್ರಕರಣ ಏನು? ಶೇಷವು ಎಂದಿಗೂ ಸೊನ್ನೆ ಆಗುವುದಿಲ್ಲ, ಅದು ಸೊನ್ನೆ ಆಗೋದೇ ಇಲ್ಲ. ಮತ್ತೆ ಏನಾಗುತ್ತೆ? ಅದು ಪುನರಾವರ್ತನೆ ಆಗುತ್ತೆ. ಅದೇ ಶೇಷ ಏನಾಗುತ್ತೆ? ಪುನರಾವರ್ತನೆ ಆಗ್ತಾ ಹೋಗುತ್ತೆ. ಒಂದು ಬೈ ಮೂರು ಇಲ್ಲಿ ನೋಡಿದ್ವಲ್ಲ ಫಸ್ಟ್ನೇದ್ರಲ್ಲಿ ಒಂದು ಬೈ ಮೂರು, ಹತ್ತು ಬೈ ಮೂರು ನೋಡಿದ್ವಲ್ವಾ, ಇಲ್ಲಿ ಒಂದು ಬೈ ಮೂರು, ಹತ್ತು ಬೈ ಮೂರಲ್ಲಿ ಏನಾಗುತ್ತೆ? ಶೇಷ ಯಾವತ್ತು ಸೊನ್ನೆ ಆಗ್ಲಿಲ್ಲ, ಪುನರಾವರ್ತನೆ ಆಗ್ತಾ ಹೋಯ್ತು. ಒಂದು ಬೈ ಮೂರು ಇರ್ಬೋದು, ಒಂದು ಒಂದು ಬೈ ಏಳು, ಒಂದು ಬೈ ಏಳು, ಆಮೇಲೆ ಹತ್ತು ಬೈ ಇಲ್ಲಿ ನೋಡಿದ್ವಲ್ಲ ಈಗ ಹತ್ತು ಬೈ ಹತ್ತು ಬೈ ಮೂರು ಅದಿರ್ಬೋದು. ಇವೆಲ್ಲ ಏನಾಗುತ್ತೆ? ಶೇಷವು ಎಂದು ಸೊನ್ನೆ ಆಗೋದಿಲ್ಲ. ಅರ್ಥ ಆಗೈತಾ? ಸೊ ಒಂದು ಬೈ ಏಳು ಇದನ್ನು ಮಾಡಿ ನೋಡಿದ್ವಿ, ಇಲ್ಲಿ ನೋಡಿದ್ವಲ್ಲ ಇದನ್ನೇ ಮಾಡಿ ನೋಡಿರೋದು. ಇಲ್ಲಿ ಎಲ್ಲಿಗೆ ಇದು ರಿಪೀಟ್ ಆಗುತ್ತೆ, ಪುನರಾವರ್ತನೆ ಆಗುತ್ತೆ ಅಂದ್ರೆ ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ಎರಡು ಎಂಟು ಐದು ಏಳು ಮತ್ತು ಏಳು ಮತ್ತೇನಾಗುತ್ತೆ? ಮತ್ತೆ ಒಂದರಿಂದ ಸ್ಟಾರ್ಟ್ ಆಗುತ್ತೆ, ಒಂದು ನಾಲ್ಕು. ಓಕೆ, ಸೊ ಒಂದು ನಾಲ್ಕರಿಂದ ಮತ್ತೆ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ನೋಡ್ರಿ ಇಲ್ಲಿ. ಓಕೆ, ಇದು ಮತ್ತೆ ರಿಪೀಟ್ ಆಗುತ್ತೆ ಅಲ್ವಾ? ಸೊ ಇಲ್ಲಿ ನೋಡಿ, ಈಗ ಸಂಖ್ಯೆಗಳು ಪುನರಾವರ್ತನೆ ಆಗೋದನ್ನ ನಾವು ಹೆಂಗ್ ಬರಿಬೋದು? ಈ ತರ ಬರಿಬೋದು. ಝೀರೋ ಪಾಯಿಂಟ್ ಮೂರು ಮೂರು, ಸೊನ್ನೆ ಬಿಂದು ಮೂರು ಮೂರು ಬಂದೈತಿ. ಅದನ್ನ ಹೆಂಗ್ ಬರೀಬೋದು ಶಾರ್ಟ್ ಫಾರ್ಮಲ್ಲಿ? ಝೀರೋ ಪಾಯಿಂಟ್ ಅಥವಾ ಝೀರೋ ಬಿಂದು ಮೂರು ಬರೆದು ಮೇಲೆ ಹಿಂಗೆ ಅಡ್ಗೆರೆ ಹಾಕ್ತಿವಿ. ಅಡ್ಗೆರೆ ಹಾಕಿದ್ವಿ ಅಂದ್ರೆ ಏನಂತ ಕರಿತೀವಿ? ಬಾರ್ ಅಂತ ಕರಿತೀವಿ ಇಂಗ್ಲೀಷ್ನಾಗ. ಅಂದ್ರೆ ಈ ಮೂರು ಅನ್ನೋದು ಪುನರಾವರ್ತನೆ ಆಗುತ್ತೆ ಅಂತ ಹೇಳಿ ತೋರಿಸುತ್ತೆ. ಈ ತರ ಅಡ್ಗೆರೆ ಹಾಕಿದ್ರೆ ಮೂರು ಅನ್ನೋದು ಪುನರಾವರ್ತನೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇನ್ನೊಂದು ತೋರಿಸ್ತೀನಿ ನೋಡ್ರಿ. ಈಗ ಝೀರೋ ಪಾಯಿಂಟ್ ಎರಡು ಏಳು ಮೂರು ಅಂತ ಅದ್ರ ಮೇಲೆ ಹಿಂಗೆ ಅಡ್ಗೆರೆ ಹಾಕಿದ್ರೆ ಇದು ಮಾಡಿದಾಗ ಝೀರೋ ಪಾಯಿಂಟ್ ಎರಡು ಏಳು ಮೂರು ಎರಡು ಏಳು ಮೂರು ಈ ಥರ ರಿಪೀಟ್ ಹಾಕ್ಯಂತ ಹೋಗತ್ತೆ ಅಂತ ಹೇಳಿ ತೋರಿಸುತ್ತದೆ. ಅದೇ ಥರ ಈಗ ಒಂದು ಬೈ ಏಳು ಮಾಡಿದ್ವಲ್ಲ, ಅದ್ರದ್ದು ರಿಪೀಟ್ ಆಗಿತ್ತಲ್ಲ, ಸೊನ್ನೆ ಒಂದು ನಾಲ್ಕು ಎರಡು ಎಂಟು ಐದು ಏಳು ಒಂದು, ಮತ್ತೆ ಮತ್ತೇನು ರಿಪೀಟ್ ಆಗುತ್ತೆ? ಮತ್ತೆ ಒಂದು ಬರುತ್ತೆ ಅಲ್ವಾ? ಸೊ ಮತ್ತೊಂದರಿಂದ ಸ್ಟಾರ್ಟ್ ಆಗುತ್ತೆ ಅದು. ಏಳಾಗಿ ಮೇಲೆ ಮತ್ತೊಂದು ಒಂದು ನಾಲ್ಕು ಎರಡು ಎಂಟು ಐದು ಏಳು ಮತ್ತೊಂದು ಬರುತ್ತೆ. ಅರ್ಥ ಆಗುತ್ತಾ? ಸೊ ಈ ಥರ ಅಡ್ಗೆರೆ ಹಾಕಿದ್ರೆ ಆ ಸಂಖ್ಯೆಗಳು ಪುನರಾವರ್ತನೆ ಆಗಿದವು ಅಂತ ಅರ್ಥ. ಅಂದ್ರೆ ಎರಡನೇ ಪ್ರಕರಣ ಏನು ಹೇಳುತ್ತೆ? ಈ ಥರ ಪುನರಾವರ್ತನೆ ಆಗುವಂತ ಅಂತ್ಯಗೊಳ್ಳೋದು ಅಂದ್ರೆ ಅವಕ್ಕೆ ಸೊನ್ನೆ ಬರೋದೇ ಇಲ್ಲ, ಕೊನೆವರೆಗೂ ಸೊನ್ನೆ ಬರಲ್ಲ, ಅದು ಅಂತ್ಯಗೊಳ್ಳೋದಿಲ್ಲ. ಮತ್ತು ಆವರ್ತನವಾಗುವಂತ ಅಂದ್ರೆ ಪುನರಾವರ್ತನೆ ಆಗುತ್ತೆ. ಆವರ್ತನೆ ಅಂದ್ರೆ ಏನು? ಮತ್ತು ಅವೇ ಸಂಖ್ಯೆಗಳು ಶೇಷ, ಅವೇ ಸಂಖ್ಯೆಯ ಶೇಷಗಳು ಬರ್ತಾ ಹೋಗುತ್ತೆ. ಅಂದ್ರೆ ಈಗೇನು ನಾಲ್ಕು ಬಂತು, ಎರಡು ಬಂತು, ಎಂಟು ಬಂತು, ಅವೇ ಬರುತ್ತೆ. ಅರ್ಥ ಆಗೈತಾ? ಹಾಗಾದ್ರೆ ಭಾಗಲಬ್ಧ ಸಂಖ್ಯೆಗಳಲ್ಲಿ ದಶಮಾಂಶ ರೂಪದಲ್ಲಿ ನಾವು ವಿಸ್ತರಣೆ ಮಾಡಿದಾಗ ನಮ್ಗೆ ಎರಡು ಪ್ರಕರಣಗಳು ಬರ್ತವು. ಒಂದೇದು ಆ, ಶ್- ಒಂದನೇ ಪ್ರಕರಣ ಶೇಷವು ಸೊನ್ನೆ ಆಗುತ್ತೆ, ಇನ್ನೊಂದು ಸ ಶೇಷವು ಎಂದಿಗೂ ಸೊನ್ನೆ ಆಗೋದಿಲ್ಲ. ಓಕೆ, ಸೊನ್ನೆ ಆದ್ರದ್ದು ಏನಂತ ಕರಿತೀವಿ? ಅಂತ್ಯಗೊಳ್ಳುವ ದಶಮಾಂಶಗಳು ಅಂತ ಕರಿತೀವಿ. ಸೊನ್ನೆ ಆಗದೆ ಇದ್ರೆ ಅಂತ್ಯಗೊಳ್ಳದ ಆವರ್ತನವಾಗುವಂಥ ದಶಮಾಂಶಗಳು ಅಂತ ಕರಿತೀವಿ. ಸೊ ಇವೇನಾಗುತ್ತೆ, ಇವು ಅಲ್ಲಿ ಶೇಷಗಳೇನಾಗುತ್ತೆ, ಪುನರಾವರ್ತನೆ ಆಗುತ್ತೆ. ಅದೇ ಸಂಖ್ಯೆ ಪುನರಾವರ್ತನೆ ಆಗ್ಬೋದು ಅಥವಾ ಒಂದು ಸಂಖ್ಯೆಯ ಸರಣಿ ಕೂಡ ಪುನರಾವರ್ತನೆ ಆಗ್ಬೋದು. ಇಲ್ಲಿ ನೋಡ್ರಿ, ಮೂರು ಅನ್ನೋದಷ್ಟೇ ಪುನರಾವರ್ತನೆ ಆಗೈತೆ, ಬಟ್ ಇಲ್ಲಿ ಒಂದು ಸಂಖ್ಯೆಯ ಸರಣಿನೇ ಪುನರಾವರ್ತನೆ ಆಗುತ್ತೆ. ಸಂಖ್ಯೆಯ ಸರಣಿ ಅಂದ್ರೆ ಏನು? ಒಂದು, ನಾಲ್ಕು, ಎರಡು, ಎಂಟು, ಐದು, ಏಳು, ಒಂದು ಅನ್ನೋದು ಇದು ಒಂದು ಸಂಖ್ಯಾ ಸರಣಿ, ಹೌದಾ? ಮತ್ತೆ ಅದೇ ಸಂಖ್ಯಾ ಸರಣಿ ಮತ್ತು ಪುನರಾವರ್ತನೆ ಆಗಿದೆ. ಅರ್ಥ ಆಗೈತಲ್ವಾ? ಓಕೆ, ಸೊ ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ, ಸೊ ಹೆಲ್ಪ್ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank you for watching my video once again.